ಎಲ್ಲರಿಗೂ ಉಚಿತ ಕಂಪ್ಯೂಟರ್ ಉಪಯೋಗಕ್ಕೆ ಸ್ವಾಗತ. ನಾನು ಶ್ವೇತಾ. ಈ ವಿಡಿಯೋದಲ್ಲಿ ನಾನು ಈ ಕನ್ನಡದ ಕಿಲಿಮನೆಯ ಉಪಯೋಗವನ್ನು ಹೇಗೆ ಮಾಡ್ಕೊಳ್ಬೇಕು, ಇದನ್ನ ಮಾಡೋದ್ರಿಂದ ನಮ್ಗೆ ಏನು ಯೂಸ್ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ವಿವರಿಸ್ತೇನೆ. ಈಗಿನ ಆಧುನಿಕ ದಿನಮಾನದಲ್ಲಿ ಕಂಪ್ಯೂಟರ್ ಜ್ಞಾನ ಮತ್ತು I T ತಂತ್ರಜ್ಞಾನಕ್ಕೆ ನಾವು ಹೆಚ್ಚಿನ ಮಹತ್ವವನ್ನು ಕೊಡ್ತೇವೆ ಅಲ್ವಾ? ನಾವು ಈಗ ಯಾವುದೇ ಸಾಫ್ಟ್ವೇರನ್ನು ಯೂಸ್ ಮಾಡಿದರೂ, ಯಾವುದೇ ಒಂದು ತಂತ್ರಜ್ಞಾನವನ್ನು ಯೂಸ್ ಮಾಡಿದರೂ ಸಹಿತ ಇಂಗ್ಲೀಷ್ ಮಾಧ್ಯಮದಲ್ಲೇ ಯೂಸ್ ಮಾಡ್ತೇವೆ. ಸೊ ಕನ್ನಡಿಗರಿಗಾಗಿ ನಾವು ಈ ಒಂದು I T ತಂತ್ರಜ್ಞಾನದಲ್ಲಿ ಮೈಕ್ರೋಸಾಫ್ಟ್ನವರು ಪ್ರೊವೈಡ್ ಮಾಡಿದಂತಹ ಒಂದು ಕನ್ನಡದ ಕಿಲಿಮನೆಯನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಮಗೆಲ್ಲರಿಗೂ ವಿವರಿಸ್ತೇನೆ. ಈಗಾಗಲೇ ನಾವು ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕೆ, ಕನ್ನಡದ ಬರವಣಿಗೆಯನ್ನು ಯೂಸ್ ಮಾಡಲಿಕ್ಕೆ ನಾವು ನುಡಿ, ಬರಹ, ಹೀಗೆ ಶ್ರೀಲಿಪಿ ಅಂತ ಹಲವಾರು ಸಾಫ್ಟ್ವೇರ್ಗಳನ್ನು ನೋಡ್ತೇವೆ. ಬಟ್ ಈ ಸಾಫ್ಟ್ವೇರ್ಗಳನ್ನು ನಾವು ಯೂಸ್ ಮಾಡಬೇಕಂದ್ರೆ ಮೊದಲಾಗಿ ಇನ್ಸ್ಟಾಲ್ ಮಾಡಬೇಕು. ಇನ್ಸ್ಟಾಲ್ ಮಾಡಿ ನಂತರ ಅದನ್ನು ಯೂಸ್ ಮಾಡಬೇಕಾಗ್ತದೆ. ಯೂಸ್ ಮಾಡಿ ಈ ಒಂದು ನುಡಿ ಕ ಬರಹಗಳನ್ನು ಯೂಸ್ ಮಾಡಿನೂ ಸಹಿತ ನಾವು ಸೋಷಿಯಲ್ ನೆಟ್ವರ್ಕ್ಸ್ಗಳಂತಹ ವೆಬ್ facebook ನಲ್ಲಿ ಅಥವಾ ಕ್ರೋಮ್ನಲ್ಲಿ ಅಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕಾಗಲ್ಲ. ಟೈಪ್ ಮಾಡಿದರೂ ಸಹಿತ ಅಲ್ಲಿ ಜಂಕ್ ವ್ಯಾಲ್ಯೂಸನ್ನು ಕೊಡ್ತದೆ. ಸೊ ಈ ಒಂದು ಕನ್ನಡದ ಕಿಲಿಮನೆಯನ್ನು ಉಪಯೋಗಿಸ್ಕೊಂಡ್ರೆ ನಾವಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಬಹುದು, ಕನ್ನಡದಲ್ಲಿ ಬರೆದದ್ದನ್ನು ಕಾಪಿ ಪೇಸ್ಟ್ ಮಾಡ್ಬೋದು. ಒಂದು ಸಿಸ್ಟಮ್ನಲ್ಲಿ ಬರೆದಂತಹ ಕನ್ನ ಬರೆದಂಥದ್ದನ್ನು ಇನ್ನೊಂದು ಸಿಸ್ಟಮ್ಗೆ ಹೋಗಿ ಕಾಪಿ ಪೇಸ್ಟ್ ಮಾಡಿದರೂ ಸಹಿತ ಅದರದ್ದು ಒಂದು ಫಾಂಟ್ ಸೈಜ್ ಚೇಂಜ್ ಆಗೋದಿಲ್ಲ, ಅದರದ್ದು ಯಾವುದೇ ಒಂದು ಸೆಟ್ಟಿಂಗ್ಸ್ಗಳು ಸಹಿತ ಚೇಂಜ್ ಆಗೋದಿಲ್ಲ. ಏಕೆಂದರೆ ಕನ್ನಡದ ಕಿಲಿಮನೆಯಲ್ಲಿ ನಾವು ಯೂನಿಫಾಂಟ್ ಸಿಸ್ಟಮ್ನನ್ನು ಯೂಸ್ ಮಾಡ್ತಾರೆ. ಯೂನಿಸ ಯೂನಿಫಾಂಟ್ ಸಿಸ್ಟಮ್ನನ್ನು ಯೂಸ್ ಮಾಡಿ ನಾವು ಇದನ್ನು ಕನ್ನಡದ ಕಿಲಿಮನೆಯನ್ನು ಡೆವಲಪ್ ಮಾಡಿದ್ದಾರೆ. ಸೊ ಈ ಒಂದು ಕನ್ನಡದ ಕಿಲಿಮನೆಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಕನ್ನಡದ ನಾವು ಕ ಕಂಪ್ಯೂಟರ್ನಲ್ಲಿ ಅಥವಾ ಸೋಷಿಯಲ್ ನೆಟ್ವರ್ಕ್ಸ್ಗಳಲ್ಲಿ ಎಲ್ಲಿ ಬೇಕಾದಲ್ಲಿ ಕನ್ನಡದಲ್ಲಿ ಬರಿಬೋದು. ಸೊ ಇದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಈ ಒಂದು ಕನ್ನಡ ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಂಡೋಸ್ ಕಿಲಿಮನೆಯನ್ನು ಹೇಗೆ ಬಳಸಬೇಕು? ವಿಂಡೋಸ್ ಕಿಲಿಮನೆ ಬಳಸೋದ್ರಿಂದ ಇನ್ನಿತರ ತಂತ್ರಜ್ಞಾನಗಳಾದಂತಹ ನುಡಿ, ಬರಹ, ಶ್ರೀಲಿಪಿ ಇತ್ಯಾದಿಗಳನ್ನು ಬಳಸುವ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಈ ನುಡಿ, ಬರಹ, ಶ್ರೀಲಿಪಿಯನ್ನು ಉಪಯೋಗಿಸಿದ ಮೇಲೂ ಸಹಿತ ನಾವು ಸೋಷಿಯಲ್ ನೆಟ್ವರ್ಕ್ಸ್, ಕ್ರೋಮ್ಸರಲ್ಲಿ ನಾವು ಕನ್ನಡದಲ್ಲಿ ಬರಿ ಬರೀಲಿಕ್ಕಾಗೋದಿಲ್ಲ. ಬರೆದು ಕಾಪಿ ಪೇಸ್ಟ್ ಈ ಥರ ಎಲ್ಲ ಸೌಲಭ್ಯಗಳು ಈ ಒಂದು ನುಡಿ, ಬರಹ, ಶ್ರೀಲಿಪಿಯಲ್ಲಿ ಕೊಟ್ಟಿಲ್ಲ. ಸೊ ಈ ಒಂದು ಕನ್ನಡದ ಕಿಲಿಮನೆಯನ್ನು ಉಪಯೋಗಿಸೋದ್ರಿಂದ ನಾವು ಕನ್ನಡದಲ್ಲೇ ಬರೆಯಬಹುದು, ಕಾಪಿ ಪೇಸ್ಟ್ ಮಾಡ್ಬೋದು, ಬೇರೆ ಸಿಸ್ಟಮ್ನಲ್ಲಿ ಯೂಸ್ ಮಾಡ್ಬೋದು. ಸೊ ಈ ಥರದ ಒಂದು ಆಪ್ಷನ್ಸ್ಗಳು ಈ ಒಂದು ಕನ್ನಡದ ಕಿಲಿಮನೆಯಲ್ಲಿ ಇರುವುದರಿಂದ ನಾವು ಈ ನುಡಿ ಬರಹಗಳನ್ನು ಬಳಸುವ ಅವಶ್ಯಕತೆ ಇಲ್ಲಿ ಇರುವುದಿಲ್ಲ. ಸೊ ಈ ಒಂದು ಕನ್ನಡದ ಕಿಲಿಮನೆಯಲ್ಲಿ ನಾವು ಯೂನಿಫಾಂಟ್ ಸಿಸ್ಟಮ್ನ ಯೂನಿಫಾಂಟ್ ಒಂದು ಆಪ್ಷನ್ ಒಳಗೊಂಡಿರುವುದರಿಂದ ಇಲ್ಲಿ ಆಪರೇಟಿಂಗ್ ಸಿಸ್ಟಮ್ಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಯಾವುದೇ ಒಂದು operating system Windows seven, eight, X P ಹೀಗೆ ಎಲ್ಲ ವಿಂಡೋಸ್ಗಳಲ್ಲೂ ಸಹಿತ ಈ ಯೂನಿಫಾಂಟನ್ನು ನಾವು ಬಳಸ್ಕೋಬಹುದು. ಯೂನಿಫಾಂಟ್ ತಂತ್ರಜ್ಞಾನವನ್ನು ಬಳಸೋದ್ರಿಂದ ಇದು ಬಳಕೆದಾರರಿಗೂ ಸುಲಭವಾಗಿ ಕಲಿಯಬಹುದು, ಬಳಸಬಹುದು. ಇದರಲ್ಲಿ ಯಾವುದೇ ಥರದ ಸೆಟ್ಟಿಂಗ್ಸ್ ಇರುವುದಿಲ್ಲ, ಕಲಿಬೇಕಾದದ್ದು ಇರುವುದಿಲ್ಲ. ಸೊ ಯೂನಿಫಾಂಟ್ ಸಿಸ್ಟಮ್ ತಂತ್ರಜ್ಞಾನದ ಒಳಗೊಂಡಿದೆಲ್ಲ. ಸೊ ಹೀಗಾಗಿ ನಾವು ಎಲ್ಲ ಕಲೀಲಿಕ್ಕೆ ಸುಲಭವಾಗ್ತದೆ ಮತ್ತು ಬಳಸಲಿಕ್ಕೆ ಕೂಡ ತುಂಬ ಸುಲಭವಾಗ್ತದೆ. ಸೊ ಇದನ್ನು ಹೇಗೆ ಬಳಸುವುದು? ನಮ್ಮ ಲ್ಯಾಪ್ಟಾಪ್ ಕಂಪ್ಯೂಟರ್ಗಳಲ್ಲಿ ಸ್ಟಾರ್ಟ್ ಬಟನ್ ಇರ್ತದೆ. ಸ್ಟಾರ್ಟ್ ಬಟನ್ ಗುಂಡಿಯನ್ನು ಒತ್ತಬೇಕು, ಕಂಟ್ರೋಲ್ ಪ್ಯಾನಲ್ಗೆ ಹೋಗಬೇಕು, ಕಂಟ್ರೋಲ್ ಪ್ಯಾನಲ್ ಆಪ್ಷನನ್ನು ಚಾಯ್ ಚೂಸ್ ಮಾಡಬೇಕು. ಅದನ್ನು ಸೆಲೆಕ್ಟ್ ಮಾಡಿದಾದ್ಮೇಲೆ ಅಲ್ಲಿ ನಮಗೆ ದಿನಾಂಕ, ಸಮಯ, ಭಾಷೆ ಮತ್ತು ಪ್ರಾದೇಶಿಕ ಭಾಷೆ ಅಂತ ಒಂದು ಆಪ್ಷನ್ ಬರ್ತದೆ, ಕ್ಲಾಕ್ ಲ್ಯಾಂಗ್ವೇಜ್ ರೀಜನ್ ಅಂತ. ಆ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡಿದ ತಕ್ಷಣ ನಂತರ ಅಲ್ಲಿ ಪ್ರಾದೇಶಿಕ ಭಾಷೆ ಮತ್ತು ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಅಂದರೆ ರೀಜನ್ ಮತ್ತು ಲ್ಯಾಂಗ್ವೇಜ್ ಅಂತ ಒಂದು ಆಪ್ಷನ್ ಇರ್ತದೆ, ಆ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಪರದೆ ಮೇಲೆ ಮೂಡಿದ ಪಾಪಪ್ ಮೆನುನಲ್ಲಿ ಭಾಷೆಯ ಟ್ಯಾಬನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅಂದರೆ keyboard ಆ್ಯಂಡ್ language ಅಂತ ಒಂದು ಆಪ್ಷನ್ ಇರ್ತದೆ. ಸೊ ಆ ಲ್ಯಾಂಗ್ವೇಜನ್ನು ಓಕೆ ಬಟನ್ನಲ್ಲಿ ಒತ್ತಬೇಕು. ಸೊ ಅಲ್ಲಿ ನಮಗೆ install file for complex script and left to right languages including Thai ಅಂತ ಇರ್ತದೆ. ಸೊ ಆ ಒಂದು ಆಪ್ಷನ್ ಮೇಲೆ ಅದನ್ನು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮನ್ನದು ಸಿ ಡಿ ಕೇಳ್ತದೆ, Windows seven C D, Windows eight C D ಇರ್ತದೆ ಇರ್ತದಲ್ಲ. ಸೊ ಆ ಸಿ ಡಿಯನ್ನು ಇನ್ಪುಟ್ ಮಾಡಲಿಕ್ಕೆ ಕೇಳ್ತದೆ. ಸೊ ಆವಾಗ ನೀವು ಇನ್ಪುಟ್ ನಿಮ್ಮ ಆಪರೇಟಿಂಗ್ ಸಿಸ್ಟಮ್ನ ಬೂಟೇಬಲ್ ಬಟನ್ ಸಿ ಡಿಯನ್ನು ಡ್ರೈವ್ನಲ್ಲಿ ಹಾಕಿ ಓಕೆ ಬಟನನ್ನು ಒತ್ತಬೇಕು. ಓಕೆ ಬಟನ್ ಒತ್ತಿದಾದ ತಕ್ಷಣ ನಮ್ಮ ಕಂಪ್ಯೂಟರ್ನ ನಾವು ರೀಸ್ಟಾರ್ಟ್ ಮಾಡಬೇಕು. ಸೊ ಸೊ that ಎಲ್ಲ ಸೆಟ್ಟಿಂಗ್ಸ್ಗಳು ನಮ್ಮ ಕಂಪ್ಯೂಟರ್ಗೆ ಅಪ್ಲೈ ಆಗಲಿ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನು ರೀಸ್ಟಾರ್ಟ್ ಬಟನನ್ನು ಒತ್ತಿ ಕಂಪ್ಯೂಟರ್ನ ರೀಸ್ಟಾರ್ಟ್ ಮಾಡಬೇಕು. ಮತ್ತು ಮೇಲೆ ಹೇಳಿದ ಒಂದು, ಎರಡು, ಮೂರು, ನಾಲ್ಕು ಆಯ್ಕೆಗಳನ್ನು ಪುನಃ ಪುನರಾವರ್ತಿಸಬೇಕು. ಸೊ ತದನಂತರ ನಮಗೆ ನಾಲ್ಕನೇ ಆಯ್ಕೆಯಲ್ಲಿ ಡೀಟೇಲ್ಸ್ ಅಂತ ಒಂದು ಹೊಸ ಆಪ್ಷನ್ ಬರ್ತದೆ. ಸೊ ಆ ಗುಂಡಿಯನ್ನು ಪ್ರೆಸ್ ಮಾಡಬೇಕು. ನಂತರ ಅಲ್ಲಿ ಆ್ಯಡ್ ಗುಂಡೆಯ ಮೇಲೆ ಒತ್ತಿ ನಂತರ ಅಲ್ಲಿ ನಮಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು ಆ್ಯಡ್ ಬಟನ್ ಒತ್ತಿದ ಮೇಲೆ ಎಲ್ಲ ಭಾಷೆಗಳು ಕಾಣಿಸ್ಕೊಳ್ತವೆ. ಅಲ್ಲಿ ನಾವು ಇನ್ಪುಟ್ ಭಾಷೆಯನ್ನು ಕನ್ನಡ ಭಾಷೆಯನ್ನಾಗಿ ಆಯ್ಕೆ ಮಾಡಿಕೊಳ್ಬೇಕು. ಸೊ ಆಯ್ಕೆ ಮಾಡಿದ ತಕ್ಷಣ ಎಲ್ಲ ಪಾಪಪ್ ಮೆನುಗೆ ಓಕೆ ಗುಂಡೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ನಂತರ ಟಾಸ್ಕ್ ಬಾರ್ನಲ್ಲಿ ನಮಗೆ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಎರಡು ಭಾಷೆಗಳು ಕಾಣ್ಕೊಳ್ತವೆ. ಸೊ ನೀವು ಕನ್ನಡ ಆಯ್ಕೆ ಮೇಲೆ ಪ್ರೆಸ್ ಮಾಡಬೇಕು. ಸೊ ಅದನ್ನು ಆಯ್ಕೆ ಆ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ ತಕ್ಷಣ ನೀವು ನಿಮ್ಮ ಕಂಪ್ಯೂಟರ್ನಲ್ಲಿ ಯಾವುದೇ ಒಂದು software, Microsoft Excel, Chrome, Facebook ಎಲ್ಲಿ ಬೇಕಾದಲ್ಲಿ ಕನ್ನಡದಲ್ಲಿ ಟೈಪ್ ಮಾಡಲು ಇದು ನಿಮಗೆ ಅನುಮತಿಯನ್ನು ಕೊಡ್ತದೆ. ಸೊ ಈ ಕನ್ನಡವನ್ನು ಹೇಗೆ ಯೂಸ್ ಇದನ್ನು ಹೇಗೆ ಯೂಸ್ ಮಾಡಬೇಕಂತ ನಿಮ್ಗೆ ಕನ್ಫ್ಯೂಷನ್ಸ್ ಇರ್ತದೆ. ಸೊ ನಮ್ಮ ಕಂಪ್ಯೂಟರ್ನಲ್ಲಿರ್ತಕ್ಕಂತಹ ಎಲ್ಲ ಕೀಬೋರ್ಡ್ಸ್ಗಳು ಇಂಗ್ಲೀಷ್ನಲ್ಲಿರ್ತವೆ. So A stand for O ಅಂದರೆ ಸಿ ಎನ್ ಡಿ ಆರ್ ಹೀಗೆ ಹೇಗೆ ಯೂಸ್ ಮಾಡಬೇಕಂತ ಈ ಸಹಾಯ ಪಟ್ಟಿ ನಿಮಗೆ ಸಹಾಯ ಮಾಡ್ತದೆ, ಹೇಗೆ ಕನ್ನಡದ ಕನ್ನಡವನ್ನು ಯೂಸ್ ಮಾಡ್ಕೊಳ್ಬೇಕು ಅಂತ. ಸೊ ಇದರ ಈ ಒಂದು ಸಾಫ್ಟ್ವೇರನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ನೀವು ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಇಲ್ಲಿ ನಿಮಗೆ ಡೆಮೋ ಸಿಗ್ತದೆ. ಸೊ ಅದನ್ನು ಹೇಗೆ ಯೂಸ್ ಮಾಡಬೇಕಂತ ಒಂದು ಡೆಮೋನಲ್ಲಿ ನಾವು ವಿವರಿಸಿದ್ದೇವೆ. ಸೊ ಹೋಗಿ ಈ ಒಂದು ಡೆಮೋವನ್ನು ತಾವೆಲ್ಲ ನೋಡಿ ಉಪಯೋಗಿಸ್ಕೊಳ್ತೀರಾ ಅಂತ ಆಶಿಸ್ತೇನೆ. Thank you and all.